ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಜನಪ್ರಿಯ ಶಾಸಕ ಟಿಬಿ ಜಯಚಂದ್ರ ಅವರ ವಿಧಾನಸಭಾ ಕ್ಷೇತ್ರ ಶಿರಾ ತಾಲೂಕಿನ ಈ ಒಂದು ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಹಾಹಾಕಾರ ಸೃಷ್ಟಿಯಾಗಿದೆ. ಕುಡಿಯುವ ನೀರಿಗಾಗಿ ಮಹಿಳೆಯರು, ರೈತರು ಮೈಲಿಗಟ್ಟಲೆ ನಡ್ಕೊಂಡು ಹೋಗುವಂತಹ ಪರಿಸ್ಥಿತಿ. ಎಸಿ ಕುರಿತಂತೆ ಒಂದು ಬ್ರೇಕಿಂಗ್ ಲಭ್ಯವಾಗ್ತದೆ. ಕುಡಿಯುವ ನೀರಿಗಾಗಿ ಗ್ರಾಮದಲ್ಲಿ ನಿಲ್ಲದ ಹಾಹಾಕಾರ. ಶಿರಾ ತಾಲೂಕಿನ ದ್ವಾರನಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚೌಳಹಟ್ಟಿ ಗ್ರಾಮ ಕುಡಿಯ ಕುಡಿಯುವ ನೀರು ಪೂರೈಕೆ ಮಾಡ್ತಿದ್ದಂತಹ ಕೊಳವೆ ಬಾವಿ ಬತ್ತಿದ್ದು ನೀರಿಗಾಗಿ ಜನರು ಪರದಾಡುವಂತಹ ಪರಿಸ್ಥಿತಿ ಉಂಟಾಗಿದೆ. ನೂತನ ಕೊಳವೆ ಬಾವಿಯನ್ನ ಕೊರೆಸುವಂತೆ ಶಾಸಕರಿಗೆ ಹಾಗೂ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಪ್ರಯೋಜನವಾಗಿಲ್ಲ. ಮನವಿ ಮಾಡಿದ್ರು ಕೂಡ ಕ್ಯಾರೆ ಎನ್ನದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ನಿತ್ಯ ರೈತರ ಜಮೀನಿನಲ್ಲಿ ಪಂಪ್ಸೆಟ್ಗಳಿಂದ ನೀರು ತರುವಂತಹ ಹೋರಾಟವನ್ನ ನಡೆಸಲಾಗ್ತಾ ಇದೆ. ಹೊಸ ಕೊಳವೆ ಬಾವಿ ಕೊರೆಸುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಕುಡಿಯುವ ನೀರಿಗಾಗಿ ಚೌಳಹಟ್ಟಿ ಗ್ರಾಮದಲ್ಲಿ ಹಾಹಾಕಾರ ಸೃಷ್ಟಿಯಾಗಿದೆ. ಶಿರಾ ತಾಲೂಕಿನ ದ್ವಾರನಕುಂಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚೌಳಹಟ್ಟಿ ಗ್ರಾಮ ಇದ್ದಂತಹ ಕೊಳವೆ ಬಾವಿಯಲ್ಲಿ ನೀರು ಬತ್ತಿ ಹೋಗಿದೆ. ಸಾಕಷ್ಟು ಬಾರಿ ಜನಪ್ರತಿನಿಧಿಗಳಿಗೆ, ಶಾಸಕರಿಗೆ, ಅಧಿಕಾರಿಗಳಿಗೆ ಮನವಿಯನ್ನ
ಎಲ್ಲಿ ಹೋಗ್ತೀರಾ?
ಗ್ರಾಮ ಪಂಚಾಯಿತಿ ದಾರ್ನಕುಂಟೆ, ಹುಲಿಕುಂಟೆ ಹೋಬಳಿ, ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಮಾಡಿದ್ದೀವಿ. ಆದ್ರೂ ಕೂಡ ಯಾವುದೇ ರೀತಿಯಾದಂತಹ ಪ್ರಯೋಜನವಾಗಿಲ್ಲ. ನಾವು ದಿನನಿತ್ಯ ಬೇರೆ ರೈತರ ಒಂದು ಜಮೀನಿಗೆ ತೆರಳಿ ಪಂಪ್ಸೆಟ್ಗಳಿಂದ ನೀರನ್ನ ತರುವಂತಹ ಹೋರಾಟವನ್ನ ನಡೆಸಲಾಗ್ತಾ ಇದೆ.
ನೀರಿನ ಸಮಸ್ಯೆ ಆಗೈತಿ. ಯಾಕೆಂದರೆ ಬೋರ್ ಇಲ್ಲ.
ಎಷ್ಟು ದಿನ ಅಂತ ಬೇರೆ ರೈತರು ಈ ಒಂದು ವಿಷಯಕ್ಕೆ ಅವಕಾಶವನ್ನ ಮಾಡಿಕೊಡ್ತಾರೆ?
ಯಾಕೆ ಇಲ್ಲಿ ಇರ್ಲಿ ಇರ್ಲಿ ಮತ್ತೆ ನೀವು ಹೊಲ್ದ ಹೌದೇನು? ಎಷ್ಟು ದೂರ ಆಗುತ್ತಕ್ಕ?
ಆದಷ್ಟು ಬೇಗ ನೀವು ಮತ್ತೆ ಬೇರೆ ಹೊಸದಾದಂತಹ ಕೊಳವೆ ಬಾವಿಯನ್ನ ಕೊರೆಸಿ ಕೊಡ್ಬೇಕು, ಜನರಿಗೆ ಅನುಕೂಲವನ್ನ ಮಾಡಿಕೊಡ್ಬೇಕು ಅಂತ ಅಲ್ಲಿನ ಗ್ರಾಮಸ್ಥರು ಅಳಲನ್ನ ತೋಡ್ಕೊಂಡಿರುವಂತದ್ದು.
ಎಷ್ಟು ದೂರ? ಹಾಂ, ಅವ್ರೇನು ಬೈಯಲ್ವಾ? ಹೌದೇನು? ಮತ್ತೆ ಪಂಚಾಯತಿಯಲ್ಲಿ ಕೇಳಲಿಲ್ಲ ನೀವು ಯಾರಿಗೂ?
ನಿತ್ಯ ರೈತರ ಜಮೀನಿನಲ್ಲಿರುವ ಪಂಪ್ಸೆಟ್ಗಳಲ್ಲಿ ನೀರನ್ನ ಮೈಲಿಗಟ್ಟಲೆ ನಡೆದುಕೊಂಡು ಹೋಗಿ ತರುವಂತ ಕೆಲಸ ಆಗ್ತಾ ಇದೆ.
ಹಂಗ ತಗೊಂಬಂದು.
ದಿನನಿತ್ಯ ಕೆಲಸಕ್ಕೆ ಹೋಗುವಂತ ಮಹಿಳೆಯರಿಗೆ ಹಾಗೂ ಅದನ್ನೇ ನಂಬ್ಕೊಂಡು ಕುಡಿಯೋ ನೀರಿಗೆ ಅವಲಂಬಿತರಾಗಿರುವಂತಹ ಮಹಿಳೆಯರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಮಹಿಳೆಯರಿಗೆ ಮಾತ್ರ ಅಲ್ಲ, ಸಾಕಷ್ಟು ಒಂದಷ್ಟು ರೈತರಿಗೂ ಕೂಡ ಸಮಸ್ಯೆ ಆಗ್ತಾ ಇರುವಂತದ್ದು. ಆದಷ್ಟು ಬೇಗ ಜನಪ್ರತಿನಿಧಿಗಳು ಇತ್ತ ಭೇಟಿಯನ್ನ ನೀಡಬೇಕು, ಜನರ ಸಮಸ್ಯೆಯನ್ನ ಆಲಿಸಬೇಕು ಅಂತ ಚೌಳಹಟ್ಟಿ ಗ್ರಾಮಸ್ಥರು ಮನವಿಯನ್ನ ಮಾಡಿರುವಂತದ್ದು. ಕುಡಿಯೋ ನೀರನ್ನ ಪೂರೈಕೆ ಮಾಡ್ತದಂತಹ ಕೊಳವೆ ಬಾವಿ ಬತ್ ಹೋಗಿದೆ. ಜನಪ್ರಿಯ ಶಾಸಕರಾಗಿರುವಂತಹ ಟಿ ಬಿ ಜಯಚಂದ್ರ ಸರ್ ಏನ್ ಮಾಡ್ತಾ ಇದ್ದೀರಾ ಅಂತ ಅಲ್ಲಿನ ಗ್ರಾಮಸ್ಥರು ಪ್ರಶ್ನೆಯನ್ನ ಮಾಡುವಂತಹ ಪರಿಸ್ಥಿತಿ.
ಎಲ್ಲಿಗೆ ಹೋಗ್ತೀರಾ? ಹಾಂ, ಯಾಕೆ
ಸಾಕಷ್ಟು ಬಾರಿ ನಾವು ಗ್ರಾಮ ಪಂಚಾಯತಿಗೆ ಕೂಡ ಮನವಿಯನ್ನ ಮಾಡಿದ್ದೀವಿ, ಈ ರೀತಿಯಾದಂತಹ ಸಮಸ್ಯೆ ಉಂಟಾಗಿದೆ, ಕುಡಿಯೋ ನೀರಿಗಾಗಿ ನಾವು ಮೈಲಿಗಟ್ಟಲೆ ನಡೆದುಕೊಂಡು ಹೋಗ್ಬೇಕು, ಇದೇ ರೀತಿ ಆದ್ರೆ ನಾವೇನ್ ಮಾಡ್ಬೇಕು ಅಂತ ಅಲ್ಲಿನ
ಮತ್ತೆ ಹೆಂಗೆ ಯಾಕಾಗ ನೀವು ದಿನ ಎಲ್ಲಿ ತಗೊಂಬತ್ತೀರಾ? ಹೊಲ್ದ ತಗೊಂಬತ್ತೀರಾ? ಹಾಂ ಹಾಂ.
ಚೌಲಟ್ಟಿ, ಶಿರಾ ತಾಲೂಕು.
ಜನರು ಪ್ರಶ್ನೆಯನ್ನ ಮಾಡಿರುವಂತದ್ದು.
ಇಲ್ಲಿ ಮೂರ್ನಾಲ್ಕು ವರ್ಷದಿಂದ ನೀರಿನ ಸಮಸ್ಯೆ ಭಾರಿ ಇದೆ.
ಇನ್ನೇನು ಬೇಸಿಗೆ ಕಾಲ ಕೂಡ ಶುರುವಾಗಿರುವಂತಹ ಕಾರಣ ನಾವು ನೀರಿಗೆ ಎಲ್ಲಿಗೆ ಹೋಗ್ಬೇಕು ಅಂತ ಪರಿತಪಿಸುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿರುವಂತದ್ದು.
ಯಾವುದೇ ಸಂಬಂಧಪಟ್ಟಂಥ ಇಲಾಖೆಯ ಅಧಿಕಾರಿಗಳು ಗಮನ ಕೊಡ್ತಿಲ್ಲ ಇಲ್ಲಿ. ನಾವು ಪಂಚಾಯತಿ ಹತ್ರ ಹೋಗಿದ್ವಿ, ಆದರೂ ಅವರು ಅಲ್ಲಿ ಬೇರೆ ಕಡೆಯಿಂದ ನೀರಿನ ಸಪ್ಲೈ ಮಾಡಿದರು.
ಹೊಸ ಕೊಳವೆ ಬಾವಿಯನ್ನಾದ್ರೂ ಕೊರೆಸಿ ಕೊಡ್ಬೇಕು ಅಂತ ಅಲ್ಲಿನ ಗ್ರಾಮಸ್ಥರು ಒತ್ತಾಯವನ್ನ ಮಾಡಿರುವಂತದ್ದು.
ಅದು ಕುಡಿಯೋಕ್ಕೆ ಯೋಗ್ಯವಾಗಿಲ್ಲ ನೀರು ಅದು.
ಯಾಕಂತ ಅಂದ್ರೆ ದಿನನಿತ್ಯ ಕುಡಿಯೋ ನೀರಿಗೋಸ್ಕರ ಬೇರೆ ರೈತರ
ಹಾಗಾಗಿ ನೀರಿನ ಭಾರಿ ಸಮಸ್ಯೆ ಇದೆ.
ನಮಸ್ತೆ.
ಜಮೀನಿಗೆ ಹೋದ್ರೆ ಎಷ್ಟ್ ದಿನ ಅಂತ ಅವಕಾಶ ಮಾಡ್ಕೊಡ್ತಾರೆ ಬೇರೆ ರೈತರು? ಅವರು ತೋಟಗಳಿಗೆ ಜಮೀನಿಗೆ ಅಂತ ಅಲ್ಲಿನ ಕೊಳವೆ ಬಾವಿಗಳನ್ನ ಕೊರೆಸ್ಕೊಂಡಿರ್ತಾರೆ, ಪಂಪ್ ಸೆಟ್ಗಳನ್ನ ಇದ್ ಮಾಡ್ಕೊಂಡಿರ್ತಾರೆ. ನಾವು ದಿನನಿತ್ಯ ಅಲ್ಲಿಗೆ ಹೋದ್ರೆ ಎಷ್ಟ್ ದಿನ ಅಂತ ಬಿಟ್ಕೋತಾರೆ ನಮ್ಮನ್ನ. ಆದಷ್ಟು ಬೇಗ ಇಲ್ಲಿನ ಗ್ರಾಮದ ಸಮಸ್ಯೆಯನ್ನ ಆಲಿಸ್ಬೇಕು ಅಂತ ಗ್ರಾಮಸ್ಥರು ಮನವಿಯನ್ನ ಮಾಡಿರುವಂತದ್ದು. ಇನ್ನಾದ್ರೂ ಕೂಡ ದೆಹಲಿ ವಿಶೇಷ ಪ್ರತಿನಿಧಿ ಹಾಗೂ ಜನಪ್ರಿಯ ಶಾಸಕರಾಗಿರುವಂತಹ ಟಿ ಬಿ ಜಯಚಂದ್ರ ಸರ್
ಎಲ್ಲಿಗೆ ಹೋಗ್ತೀರಾ?
ಗ್ರಾಮ ಪಂಚಾಯಿತಿ ದಾರ್ನಕುಂಟೆ, ಹುಲಿಕುಂಟೆ ಹೋಬಳಿ, ಶಿರಾ ತಾಲೂಕು, ತುಮಕೂರು ಡಿಸ್ಟಿಕ್ಕು.
ಚೌಳಹಟ್ಟಿ ಗ್ರಾಮದ ಸಮಸ್ಯೆಯನ್ನ ನೀಗಿಸ್ತಾರಾ? ಅದೇ ರೀತಿ ಅಲ್ಲಿನ ಎಂ ಎಲ್ ಎಗಳೇನಿರ್ತಾರೆ, ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸದಸ್ಯರೇನಿರ್ತಾರೆ, ಆ ಒಂದು ಗ್ರಾಮದ ಸಮಸ್ಯೆಯನ್ನ ಬಗೆಹರಿಸ್ತಾರಾ?
ನೀರಿನ ಸಮಸ್ಯೆ ಆಗೈತಿ. ಯಾಕೆಂದರೆ ಬೋರ್ ಇಲ್ಲ.
ಕಾದು ನೋಡ್ಬೇಕಾಗಿದೆ.
ಯಾಕೆ ಇಲ್ಲಿ ಇಲ್ಲ ಇಲ್ಲಿಲ್ವಾ? ಮತ್ತೆ ನೀವು ಹ್ಞೂ ಏನು ಸಮಸ್ಯೆ ಅಕ್ಕ?
ನೀರು ಕುಡಿಯೋ ನೀರು ಸಮಸ್ಯೆ, ನೀರಿನ ಭಾಳ ತೊಂದರೆ ಆಗೈತೆ ನಮ್ಗೆ.
ಯಾಕೆ? ಹ್ಞೂ ಅಲ್ಲ, ಮುಂಚೆ ಯಾವ್ದು ಇಟ್ಕೊಂತಿದ್ರಿ ಅಂತ, ಈಗ ಏನಾಗಿತ್ತು ಈಗ ಎಷ್ಟು ದಿನದಿಂದ?
ನೀ ಈ ಟ್ಯಾಂಕರ್ನಾಗ ಹಿಡ್ಕೊಂತಿದ್ವಿ ಸರ್. ಆಲೆ ಒಂದು ತಿಂಗ್ಳಿಗಿಂಟು ಇಲ್ಲ ಸರ್ ನೀರಿಂದು.
ಹಾಂ, ಮತ್ತೆ ಹೆಂಗೆ ಮತ್ತೆ ಕುಡಿಯೋಕ್ಕೆ ಅಂದ್ರೆ?
ಅದೇ ಬೋರ್ ಬೋರ್ಗೂ ಅಲಿಬೇಕು, ಹೋಗ್ಬೇಕು, ನೀರು ತರಬೇಕು, ಕುಡಿಬೇಕು, ಬಟ್ಟೆ ತೊಳ್ಕೊಬೇಕು, ಅಡುಗೆ ಮಾಡೋಕ್ಕೂ ಸರಿ ಕುಡಿಯೋಕೆ ನೀರಿಲ್ಲ.
ಹಾಂ, ಅಲ್ಲಿ ಬೋರ್ ಏನಾಗೈತೆ ಅಂತ ಅದು?
ಬೋರು ಅದೇನು ಪಿ ಸರಿ ಇಲ್ಲ ಅಂತ ಹೇಳ್ಯಾರೆ.
ಹ್ಞೂ, ನೀರು ಬರ್ತಾ ಇಲ್ಲ.
ಇಲ್ಲ, ನೀರು ಬರ್ತಾ ಇಲ್ಲ ಪುಡಾನ. ಎಲ್ಲ ಒಂದ್ ಸ್ವಲ್ಪ ಬರ್ತಿದ್ವು, ಅವು ನಿಂತದು. ಬೇರೆ ಬೋರ್ಗೂ ಹೋಗ್ಬೇಕು, ತಂದು ತಂದು ಕುಡಿಬೇಕು ಸರ್ ನೀರಿಂದ.
ಹ್ಞೂ, ಇವೆಲ್ಲರೂ ಏನೋ ಬೈಯಲ್ವಾ?
ಬೈತಾರೆ ಸರ್, ಏನ್ ಮಾಡ್ತೀವಿ, ಕುಡಿಯೋಕೆ ನೀರಿಲ್ಲ, ಒಂದ್ ಬಿಂದಿಗೆ ಹಿಡ್ಕೊಂಡು ಹೋಗ್ತೀವಿ, ಕುಡಿತೀವಿ ಅಂತ ಬೈಸ್ಕೊಂಡಾದ್ರೆ ಹಿಡ್ಕೊಂಡು ಹೋಗ್ಲೇಬೇಕು.
ಹ್ಞೂ, ಪಂಚಾಯತಿ ಗಮನ, ಪಂಚಾಯತಿ ಯಾರು ಗಮನ ಹರಿಸಿಲ್ಲ.
ಹೇಳ್ತಾರೆ, ಇನ್ನು ಯಾರು ಹೇಳಿಲ್ಲ ಸರ್, ಹೇಳ್ಬೇಕು.
ಹಾಂ, ಮತ್ತೆ ಟ್ಯಾಂಕ್ ಎಲ್ಲ ಕಟ್ಟವ್ರೆ.
ಕಟ್ಟ್ಯಾರೆ ಸರ್ ಟ್ಯಾಂಕ್, ಇನ್ನೂ ರೆಡಿ ಮಾಡಿಲ್ಲ, ಅದಕ್ಕೆ ಸಮಸ್ಯೆ.
ಹಾಂ, ಮನೆ ಮನೆ ಗಂಗೆ ಎಲ್ಲ ಹಾಕಿದ್ದಾರೆ.
ಹಾಕ್ಯವ್ರೆ, ಇನ್ನು ಅದನ್ನ ರೆಡಿ ಮಾಡ್ತಾ ಇಲ್ಲ, ಎತ್ತಿಲ್ಲ, ನೀರಂತೂ ತಪ್ಪೇ ಇಲ್ಲ ಎಂದು ಇಲ್ಲಿಗೆ.
ಹ್ಞೂ ಹಾಂ ಹಾಂ, ಭಾಳ ತೊಂದರೆ ಆಗ್ಬಿಟ್ಟೈತಾ?
ಹ್ಞೂ ಹ್ಞೂ ಭಾಳ ತೊಂದರೆ ಐತೆ ಸರ್.
ಹೋಗಿ ಮಕ್ಳಿಗೆ ಸಮೇತ ನೀರು ಎಲ್ಲ ಸ್ನಾನ ಮಾಡೋಕ್ಕೂ, ಬಟ್ಟೆ ತೊಳೆಯೋಕ್ಕೂ, ದನ ಕರುಗಳಿಗೂ ಎಲ್ಲದಕ್ಕೂ ನಾವು ಹೊಲಲ್ದಾಗ ಬೇರೆ ಬೇರೆ ಹೊಲ್ದಾಗ ಹೋಗ್ಬೇಕು. ಹತ್ರ ಯಾರು ಬೋರ್ ಹಾಕ್ಸ್ಕೊಂಡವ್ರ ಅದ್ರಲ್ದಾಗ ಹೋಗಿ ಅವ್ರ ಕುಟ್ ಬೈಸ್ಕೊಂಡು ಬೇಡ ಅಂದ್ರು ಅಲ್ಲೇ ಬಟ್ಟೆ ಜಲ್ಸ್ಕೋಬೇಕು, ಅಲ್ಲೇ ಸ್ನಾನ ಮಾಡಬೇಕು, ಎಲ್ಲ ಮಾಡ್ಕೊಂಬರ್ಬೇಕು ನಾವು. ಯಾರು ಏನಂದ್ರು ನಾವು ಒಂದ್ ಹ್ಮ್ ಚೆಂಬ್ ಕಡಕ್ ಹೋಗ್ಬೇಕು ಅಂದ್ರುನು ನಾವು ಹೊಲ್ದಾಗ ಅವ್ರ ಎಲ್ಲನ ಹತ್ರ ಇರೋ ಬೋರ್ಗಳ್ ತಕ ಹೋಗಿ ಅಲ್ಲಿ ತುಂಬ್ಕೊಂಡು ಅವ್ರ ಹತ್ರ ನಲ್ಲಿ ತಿರ್ಕೊಂಡು ತೊಳ್ಕೊಂಡು ಅಲ್ಲಿ ಬರ್ಬೇಕು ಕ್ಲೀನ್ ಮಾಡ್ಕೊಂಡು. ಅದ್ ಬಿಟ್ಬಿಟ್ಟು ಮಕ ತೊಳಿಯಕ್ಕೂ ಮಕ್ಳನ್ನ ನಾವು ಯಾರನ ಹತ್ರ ಇರೋ ಬೋರ್ ಹೊಲ್ದಕ್ಕೆ ಕಳಿಸ್ಬೇಕು. ಅದು ಬಿಟ್ಬಿಟ್ಟು ಇಲ್ಲಿ ಯಾವ ವ್ಯವಸ್ಥೆನೂ ಇಲ್ಲ. ಎಷ್ಟ್ ದಿನ ಹೇಳಿರು ಅದು ನಾವು ಅವ್ರ ಕಣ್ಣಾರೆ ನೋಡಿರು ಪಂಚಾಯತಿಯರು ನಮ್ಗೆ ಏನ್ ವ್ಯವಸ್ಥೆನೂ ಮಾಡ್ತಾನೆ ಇಲ್ಲ.
ಒಂದೇ ಕೊಡ ಐತೆ, ಜೀವನ ಮಾಡಿದ್ದೀವಿ ನಾವು.
ಹಾ, ಬೆಳೆ ಒಣಗ್ತವೆ, ನಮ್ಗೆ ನಮ್ಗೆ ನೀರಿಲ್ಲ, ನಮ್ದೇ ಬೋರ್ ಫೇಲ್ ಆಗೈತೆ, ನಾವ್ ಇನ್ನೊಂದ್ ಹಾಕ್ಸ್ಕೊಂಡಿದೀವಿ, ಅದ್ರಾಗೂ ಬಿಡಲ್ಲ ನೀವು ಅಂತ ಬೈತಿರ್ತಾರೆ ಹೆಣ್ಮಕ್ಳು.
ಇವತ್ತು ಇವತ್ತಿನ ದಿನದಾಗೆ ಒಂದೇ ಕೊಡದಲ್ಲಿ ಜೀವನ ಮಾಡಿದ್ದೀವಿ ಅಂತ ಹೇಳು.
ಕುಡಿಯಕ್ಕೂ ಮಕ ತೊಳಿಯಕ್ಕೂ ಎಲ್ಲ ಒಂದೇ ಕೊಡ ಎರಡೇ ಕೊಡನೇ ತಂದು ಇದ್ ಮಾಡ್ಕೋಬೇಕು ನಾವು. ಅದಕ್ಕೋಸ್ಕರ ನಮ್ಗೆ ಅನುಕೂಲ ಮಾಡ್.
ತುಮಕೂರು ಜಿಲ್ಲೆಯಲ್ಲಿ ಬೇರೆ ತಾಲೂಕುಗಳಿಗೆ ತಾಲೂಕುಗಳಿಗೆ ಕಂಪೇರ್ ಮಾಡಿದ್ರೆ ಶಿರಾ ತಾಲೂಕಿನಲ್ಲಿ ಅತಿ ಹೆಚ್ಚು ಬಿಸಿಲಿರುವಂತಹ ಪ್ರದೇಶ ಅಂತಾನೆ ಹೇಳ್ಬೋದು.
ಯಾಕೆ ಇಲ್ಲಿ ಇರ್ಲಿಲ್ಲ ಇರ್ಲಿಲ್ಲ ಮತ್ತೆ ನೀವು ಹೊಲ್ದಾಗ ಹೌದೇನು? ಎಷ್ಟು ದೂರ ಆಗುತ್ತಕ್ಕ? ಎಷ್ಟು ದೂರ?
ಈ ಒಂದು ಶಿರಾ ನಗರ ನಗರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಈ ರೀತಿಯಾದಂತಹ ಸಮಸ್ಯೆಗಳು ಆಗ್ತಾ ಇದ್ರು ಜನಪ್ರತಿನಿಧಿಗಳು ಯಾಕೆ ಸ್ಪಂದಿಸ್ತಿಲ್ಲ ಅನ್ನುವಂತಹ ಪ್ರಶ್ನೆ.
ಹಾಂ, ಅವ್ರೇನು ಬೈಯಲ್ವಾ? ಹೌದೇನು? ಮತ್ತೆ ಪಂಚಾಯತ್ರಿಗೆ ಕೇಳಿಲ್ಲ ನೀವು ಯಾರಿಗೂ?
ಬೇಸಿಗೆ ಕೂಡ ಶುರುವಾಗ್ತಾ ಇರುವಂತಹ ಕಾರಣ ಜನ ಜಾನುವಾರುಗಳಿಗೆ ನೀರಿನ ಅವಶ್ಯಕತೆ ಅತಿ ಹೆಚ್ಚಾಗಿರುತ್ತೆ.
ಅನ್ನ ತಗೊಂಬಂತ
ಊರಿನಲ್ಲಿ ಇರುವಂತಹ ಒಂದು ಕೊಳವೆ ಬಾವಿ ಒಂದು ಬತ್ತು ಹೋದ್ರೂ ಕೂಡ ಗಮನ ಹರಿಸಿಲ್ಲ ಜನಪ್ರತಿನಿಧಿಗಳು, ಅಧಿಕಾರಿಗಳು ಅಂತ ಅಂದ್ರೆ ಯಾವ ಲೆಕ್ಕ? ಇನ್ನು ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಆ ಒಂದು ಗ್ರಾಮಕ್ಕೆ ಭೇಟಿ ನೀಡಿಲ್ಲ, ಸರಿ ಆಯ್ತು, ಅವರಿಗೆ ನಿರ್ಲಕ್ಷ್ಯವನ್ನ ತೋರ್ತಾ ಇದ್ದಾರೆ ಅಂದ್ರೆ ಜನರೇ ನಿಮ್ಮ ಬಳಿ ಬಂದು ಮನವಿ ಮಾಡಿದ್ರು ಕೂಡ ಯಾಕೆ ಈ ರೀತಿಯಾದಂತಹ ತಾತ್ಸಾರವನ್ನ ಮಾಡ್ತಾ ಇದ್ದೀರಾ ಅನ್ನುವಂತಹ ಪ್ರಶ್ನೆ. ಏನಾದ್ರೂ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಜನರ ಸಮಸ್ಯೆಯನ್ನ ಪರಿಹರಿಸ್ತಾರಾ ಕಾದ್ ನೋಡ್ಬೇಕಾಗಿದೆ.
ಎಲ್ಲಿ ಹೋಗ್ತೀರಾ? ಹಾಂ, ಯಾಕೆ?
ಕುಡಿಯಕ್ ನೀರ್ ಬೇಡ.
ಹಾಂ,
ಐತೆ ನಮ್ಗೆ ಒಂದ್ ಗಂಟೆ.
ಮತ್ತೆ ಹೆಂಗೆ?